ಯಾವ ಸಂದರ್ಭದಲ್ಲಿ ರಾಜ್ಯಸಭೆಯಲ್ಲಿ ಆ ಮಾತು ಹೇಳಿದ್ರು ಅಂತಂದ್ರೆ, ಸಂವಿಧಾನದ 75ನೇ ವರ್ಷ, ಸಂವಿಧಾನವನ್ನು ಅಂಗೀಕರಿಸಿದ 75ನೇ ವರ್ಷಕ್ಕೆ ಬಹಳ ಮಹತ್ವದ ದಿನವಾಗಿ ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಚರ್ಚೆ ನಡೀತಿರುವ ವೇಳೆ ಒಬ್ಬ ಗೃಹ ಸಚಿವನಾಗಿ ಆಡಬೇಕಾದ ಮಾತುಗಳನ್ನ ಆಡುವಾಗ ಈ ಮಾತನ್ನು ಹೇಳಿದ್ದಾರೆ. ಸರಿಯಾಗಿ ಅವ್ರು ಏನು ಮಾತನ್ನು ಹೇಳಿದ್ದಾರೆ ಅಂದರೆ, "आजकल एक फैशन हो गया है, अंबेडकर, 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 इतना भगवान को जपेगा तो आपको ಸ್ವರ್ಗ मिलेगा. ಈ ಮಾತೇನಿದೆ ಇದು ವ್ಯಂಗ್ಯವಾಗಿ ಕಾಣ್ಬೋದು. ಆದರೆ ಇದನ್ನ ಮನೋವಿಶ್ಲೇಷಣೆಕಾರರು, ಇದೊಂದು ಮನಸ್ಸಿನ ರೋಗ ಇದು. ಮನೋವಿಶ್ಲೇಷಣೆಕಾರರು ಹೇಳ್ತಾರೆ ಇದಕ್ಕೆ ಸ್ಲಿಪ್ ಆಫ್ the tongue ಅಂತ. ಸ್ಲಿಪ್ ಆಫ್ the tongue ಅಂದ್ರೆ ಏನು? ಬಾಯಿ ತಪ್ಪಿ ಬರೋ ಮಾತು ಅಂತ. ಬಾಯಿ ತಪ್ಪಿ ಬರೋ ಮಾತು ಅಜ್ಞಾನದಿಂದ ಹೇಳೋದಲ್ಲ, ಒಂದು ಭಯ ಒಳಗಿನಿಂದ ಸೇರ್ಕೊಂಡಿರುತ್ತೆ. ಅದನ್ನ ಎಲ್ಲಿ ಹೇಳಿದ್ರೆ ನಾವು ಕೇಡಿಗಳಾಗ್ತೀವಿ ಅಂತ ಮುಚ್ಚಿಟ್ಕೊಂಡು ಮುಚ್ಚಿಟ್ಕೊಂಡಿರ್ತಾರೆ. ಯಾವುದೋ ಒಂದು ಸಂದರ್ಭದಲ್ಲಿ ಅದು ಹೊರಗೆ ಬರ್ತದೆ. ಆ ಥರ ಹೊರಗೆ ಬಂದ ಸ್ಲಿಪ್ ಆಫ್ the tongue ಇದು. ಅವ್ರಿಗಿರೋ ಭಯ ಯಾವುದು? ಅಂಬೇಡ್ಕರ್ ಫ್ಯಾಷನ್ ಆಗೋದು ಅವ್ರಿಗೆ ಭಯವಾ? ನೀವು ಯಾರ್ಯಾರು ಹಿಂದುತ್ವವನ್ನು ಫ್ಯಾಷನ್ ಮಾಡಿದಿರಿ, ಫ್ಯಾಷನ್ಗಳು ಯಾವ್ಯಾವ ಆಗ್ತವೆ ಅನ್ನೋದನ್ನ ನಾನು ದೊಡ್ಡ ಪಟ್ಟಿ ಕೊಡಬಲ್ಲೆ. ಆದರೆ ಅಂಬೇಡ್ಕರ್ ಇವತ್ತೊಂದು ಫ್ಯಾಷನ್ ಆಗಿದ್ದಾರೆ, ನಮಗೊಂದು ಅಭಿಮಾನ ಇದೆ. ಯಾಕೆ ಫ್ಯಾಷನ್ ಆಗಿದ್ದಾರೆ? ಆ ಫ್ಯಾಷನ್ ಇಂದ ಏನಿದೆ? ಅಂಬೇಡ್ಕರ್ ಮೈತ್ರಿ ಕರುಣೆಯನ್ನ ಬೋಧಿಸ ಫ್ಯಾಷನ್ ಅನ್ನ ಬೋಧಿಸಿದ್ದಾರೆ. ಫ್ಯಾಷನ್ ಅಲ್ಲ, ಮೈತ್ರಿ ಕರುಣೆಯ ಫ್ಯಾಷನ್ ಅನ್ನು ಬೋಧಿಸಿದ್ದಾರೆ. ಆ ಕಾರಣಕ್ಕಾಗಿ ಫ್ಯಾಷನ್ ಆಗಿದ್ದಾರೆ. ಅಂಬೇಡ್ಕರ್ ಸ್ವಾತಂತ್ರ್ಯ, ಸಮಾನತೆ ಮತ್ತು ಭ್ರಾತೃತ್ವದ ಮೂಲ ತತ್ವವನ್ನು ಬೋಧಿಸಿದ್ದಾರೆ. ಅದಕ್ಕಾಗಿ ನಮ್ಮ ಎಮೋಷನ್ ಆಗಿದ್ದಾರೆ. ಅಂಬೇಡ್ಕರ್ ಈ ಹಿಂದುತ್ವದ ಫ್ಯಾಸಿಸಮ್ ಅನ್ನು ವಿರೋಧಿಸಿದ್ರು ಮತ್ತು ಈಗೇನು ಇವರು ಅಂದಾನಿ ಅಂಬಾನಿಯ ಕಾರ್ಪೊರೇಟ್ ಕ್ರೂನಿ ಕ್ಯಾಪಿಟಲಿಸಂ ತರ್ತಾರೆ, ಅದನ್ನ ವಿರೋಧಿಸಿದ್ರು. ಆ ಅಗ್ರೆಷನ್ ಫ್ಯಾಷನ್ ಆಗಿದೆ. ಈ ಪ್ಯಾಷನ್, ಎಮೋಷನ್ ಮತ್ತು ಅಗ್ರೆಷನ್ ಯಾವುದು ಭಾರತದ ಸಮಾಜವಾದಿ ಪ್ರಜಾಪ್ರಭುತ್ವಕ್ಕೆ ಅಗತ್ಯವಾಗಿದೆಯೋ, ಎಲ್ಲಿ ಸಹಬಾಳ್ವೆಗೆ ಅಗತ್ಯವಾದಂತಹ ಭಾರತವನ್ನ ಅಂಬೇಡ್ಕರ್ ಬಿತ್ತಿದ್ರು, ಆ ಪ್ಯಾಷನ್, ಎಮೋಷನ್, ಅಗ್ರೆಷನ್ ಇಂದ ಅಂಬೇಡ್ಕರ್ ಇವತ್ತು ಫ್ಯಾಷನ್ ಆಗಿದ್ದಾರೆ. ನಿಮ್ಮ ಹಾಗೆ ಬಾಯಲ್ಲೊಂದು ಕೃತಿಯಲ್ಲೊಂದು ಮಾಡಿ ಫ್ಯಾಷನ್ ಆದದ್ದಲ್ಲ. ಅಂತ ಅಂಬೇಡ್ಕರ್ ಯಾತಕ್ಕೆ ಇವರಲ್ಲಿ ಭೀತಿ ಹುಟ್ಟಿಸ್ತಾರೆ ಅಂತಂದ್ರೆ, ಇದೇ ಮಹಾಶಯ ಹೇಳುವ ಹಾಗೆ ಮಂಜುನಾಥ್ ಹೇಳಿದ್ರು ಎಂತ ಕ್ರಿಮಿನಲ್ ಅಂತ. ಎಂತ ಕ್ರಿಮಿನಲ್ ಅಂದ್ರೆ ತನ್ನದೇ ರಾಜ್ಯದ ತನ್ನದೇ ಪಕ್ಷದ ಕೊಲೆಗಳ ಅಪರಾಧ ಆರೋಪದಲ್ಲಿ ಜೈಲಲ್ಲಿ ಇದ್ದು ಬಂದು, ಚಾರ್ಜ್ ಶೀಟ್ ಆಗಿ ಜೈಲಲ್ಲಿ ಇದ್ದು ಬಂದಂತ ಮನುಷ್ಯ. ಈ ಮನುಷ್ಯ ಒಂದು ಪ್ರತಿ ಸಾರಿ ಅವನಿಗೆ ಒಂದು ಪ್ಯಾಷನ್ ಇದೆ. ನಾನು ಬಹುವಚನದಲ್ಲಿ ಕರೀಲಿಕ್ಕೆ ಇಷ್ಟಪಡೋದಿಲ್ಲ. ಅವನಿಗೊಂದು ಪ್ಯಾಷನ್ ಇದೆ, ಕ್ರೋನಾಲಜಿ ಇದೆ. ನಾವೊಂದು ಕ್ರೋನಾಲಜಿ ತೋರಿಸ್ತೇವೆ. ಈ ಕ್ರೋನಾಲಜಿ ಏನು? ಅಂಬೇಡ್ಕರ್ ವಿರುದ್ಧ ಈ ಪ್ಯಾಷನ್, ಎಮೋಷನ್ ಮತ್ತು ಅಗ್ರೆಷನ್ ಎಲ್ಲಿಂದ ಶುರುವಾಯಿತು? ಇದು RSS ನಲ್ಲಿ ಯಾವ ರೀತಿ, ಹಿಂದುತ್ವವಾದದಲ್ಲಿ ಯಾವ ರೀತಿ ನಡ್ಕ ಹುಟ್ಟಿತ್ತು ಅನ್ನೋದು. ಸರಿ ಸುಮಾರು 1925ರಲ್ಲಿ ಏನು RSS ಅಲ್ಲಿ ಬಂತು, ಅದೇ ಸಮಯಕ್ಕೆ ಅದೇ ಮರಾಠವಾಡದಲ್ಲಿ ಅಂಬೇಡ್ಕರ್ ಬಹಿಷ್ಕಾರಿ ಹಿತಕರಣ ಸಭಾದಿಂದ ದೊಡ್ಡ ದಲಿತ ಆಂದೋಲನವನ್ನು ಮಾಡಿದ್ರು. ಅವರ ಪ್ರಾರಂಭದ ಏನು RSS ನ ಪ್ರಾರಂಭದಲ್ಲಿ ಏನು ಹೆಡ್ಗೇವಾರ್ ಏನು ಭಾಷಣ ಮಾಡಿದ್ರು, ಅದರಲ್ಲಿ ಒಂದು ಮಾತು ಬರ್ತದೆ.
ಭಾರತದಲ್ಲಿ ಇವತ್ತು ಈ ರೀತಿಯ ಜನವರ್ಗ ನಮ್ಮ ಭಾರತದ ಸಂಸ್ಕೃತಿ ವಿರುದ್ಧ ಎದ್ದು ನಿಂತಿದ್ದಾರೆ. ಅದು ಅಲ್ಪಸಂಖ್ಯಾತರ ಕುಮ್ಮಕ್ಕಿನಿಂದ ಎದ್ದು ನಿಂತಿದ್ದಾರೆ. ಇವರ ವಿರುದ್ಧ ನಮ್ಮ ಸಂಸ್ಕೃತಿಯನ್ನ ಉಳಿಸ್ಲಿಕ್ಕಾಗಿ ನಾವು RSS ಅನ್ನ ಕಟ್ಟಿದ್ದೇವೆ. ಅಲ್ಲಿಂದ ಶುರುವಾಗ್ತದೆ ಕ್ರೊನಾಲಜಿ. ಅಂಬೇಡ್ಕರ್ 27ರಲ್ಲಿ, 1927ರಲ್ಲಿ ಮಾರ್ಚ್ 17ನೇ ತಾರೀಕು ಚೌಡರ್ ಕೆರೆಯ ನೀರನ್ನ ಎಲ್ರಿಗೂ ಸಮರ್ಪಿಸಲಿಕ್ಕೆ ಚಳವಳಿ ಮಾಡ್ತಾರೆ. ಅಲ್ಲಿ ಇದೇ RSSನ ಹಿಂದುತ್ವ ಮನೋವೃತ್ತಿಯವರು ಅವರ ಮೇಲೆ ಹಿಂಸೆಯನ್ನು ನಡೆಸ್ತಾರೆ. ಅದಕ್ಕೆ ಪ್ರತಿಭಟನೆಯಾಗಿ ಇದೇ ಡಿಸೆಂಬರ್ 25ನೇ ತಾರೀಕು 1927ರಂದು ಅಂಬೇಡ್ಕರ್ ಇದರ ಮೂಲ ಇರೋದು ಮನುಸ್ಮೃತಿಯಲ್ಲಿ, ಎಲ್ಲರೂ ಕೆಟ್ಟವರಲ್ಲ, ಆದರೆ ಮನುಸ್ಮೃತಿ ಅಂತದನ್ನ ಒಂದು ಸಂಹಿತೆ ಮಾಡಿಕೊಂಡಿದ್ರಿಂದ ಇವತ್ತು ನಮ್ಮ ಇಡೀ ಸಮಾಜ ಈ ರೀತಿ ಹಿಂಸೆಯನ್ನ ಮಾಡ್ತಿದೆ ಅಂತ ಹೇಳಿ ಅಂಬೇಡ್ಕರ್ ಮನುಸ್ಮೃತಿಯನ್ನ ಸುಟ್ಟರು. ಅವರ ಜೊತೆಗೆ ಹೆಗಲಾಗಿ ಕೊಟ್ಟಂತವರು ಇದೇ ಮರಾಠವಾಡದ ಚಿತ್ಪಾವನ ಬ್ರಾಹ್ಮಣ ನಾಯಕರು. ಅವರು ಹೆಗಲಾಗಿ ನಿಂತರು ಮತ್ತು ಈ RSSನ ಕೈವಾಡ ಏನಿದೆ ಅದನ್ನ ಬಯಲು ಮಾಡಿದರು. ಆ ಭೀತಿ ಇದೆ. ನಂತರ ನೀವು ಪ್ರಾರಂಭದಲ್ಲಿ ನೋಡ್ತಾ ಇದ್ರೆ ಅವರು ಅದು ಯಾವಾಗೆಲ್ಲ ಅಂಬೇಡ್ಕರ್ ಚಳವಳಿಗಳನ್ನು ಮಾಡ್ತಾ ಇದ್ದಾರಲ್ಲೋ ಅವಾಗೆಲ್ಲ ಇವರು ಅದನ್ನು ವಿರೋಧ ಮಾಡ್ತಾ ಇದ್ರು. ಒಂದು ಘಟ್ಟದಲ್ಲಿ ಬಂದಾಗ, ಭಾರತದಲ್ಲಿ ವಿಭಜನೆಯ ಘಟ್ಟಕ್ಕೆ ಬಂದಾಗ ಅಂಬೇಡ್ಕರ್ ಬಹಳ ಸ್ಪಷ್ಟವಾಗಿ ಇವತ್ತು ಇವರ ಮುಖವಾಡದಲ್ಲಿ ಏನ್ ಹೇಳ್ತಿದ್ದಾರೆ, ಅಂಬೇಡ್ಕರ್ ತಮ್ಮ Pakistan or Partition or Pakistan, Division of India or Pakistan ವಿಷಯ, Partition of India or Pakistan ಕೃತಿಯಲ್ಲಿ ಮುಸ್ಲಿಮರ ವಿರುದ್ಧ ಹಾಗೆ ಹೇಳಿದ್ದಾರೆ, ಮುಸ್ಲಿಮರ ವಿರುದ್ಧ ಹೀಗೆ ಹೇಳಿದ್ದಾರೆ ಅಂತ ಇವರು ಮಾತನಾಡ್ತಾರೆ. ಆದ್ರೆ ಸ್ಪಷ್ಟವಾಗಿ ಅದರಲ್ಲಿ ಅಂಬೇಡ್ಕರ್ ಬರೆದಿದ್ದಾರೆ. ಅದನ್ನ ನೀವು ರವೀಶ್ ಕುಮಾರ್ ಅವರ ವಿಡಿಯೋದಲ್ಲಿ ನೋಡ್ಬೋದು, ಇವತ್ತು ಆ ಪುಸ್ತಕ ಸಿಕ್ತಲ್ಲಿ ನೋಡ್ಬೋದು. ಅವ್ರು ಹೇಳ್ತಾ ಇದ್ದಾರೆ, ಈ ಭಾರತವನ್ನ ಎಂದೂ ಹಿಂದೂ ರಾಷ್ಟ್ರವಾಗ್ಲಿಕ್ಕೆ ಬಿಡೋದಿಲ್ಲ. ಯಾವತ್ತು ಹಿಂದೂ ಮಹಾಸಭಾದಂತ ಹಿಂದುತ್ವವಾದಿ ಸಂಘಟನೆಗಳು ಬಹುಸಂಖ್ಯಾತರ ಹೆಸರಿನಲ್ಲಿ ಇಲ್ಲಿ ಫ್ಯಾಸಿಸಂನ ಆಡಳಿತ ನಡೀತವೋ ಅದನ್ನ ಆಗ್ಲಿಕ್ಕೆ ಬಿಡಕೂಡ್ದು. ಅದರ ವಿರುದ್ಧ ನಾವು ಚಳವಳಿಯನ್ನ ಮಾಡಬೇಕು. ಅದರ ವಿರುದ್ಧ ಹೆದರಿಕೆ ಇವರಿಗಿದೆ. ಅಷ್ಟು ಮಾತ್ರವಲ್ಲ, ಅಂಬೇಡ್ಕರ್ ಸಂವಿಧಾನ ಸಂರಕ್ಷಣಾ ಸಮಿತಿಯ ಅಧ್ಯಕ್ಷರಾಗಿ ಹೊಸ ಸಂವಿಧಾನವನ್ನು ಅಂಗೀಕರಿಸುವಾಗ ಇದೇ RSS ತನ್ನ ಮುಖವಾಣಿಯಲ್ಲಿ ಬರ್ಕೊಂಡಿತ್ತು, ಇದು ನಮ್ಮ ಸಂವಿಧಾನ ಅಲ್ಲ, ನಮಗೆ ಮನುಸ್ಮೃತಿ ಸಂವಿಧಾನ ಆಗಬೇಕು, ಈ ಸಂವಿಧಾನ ನಮ್ಮದಲ್ಲ, ಈ ರಾಷ್ಟ್ರಧ್ವಜ ನಮ್ಮದಲ್ಲ ಅಂತ. ಆ ಭೀತಿ ಇವರಲ್ಲಿದೆ. ಆ ಭೀತಿ ಎಲ್ಲಿಗೆ ಹೋಯ್ತು ಅಂತಂದ್ರೆ 1952ರಲ್ಲಿ ಹಿಂದೂ ಕೋಡ್ ಬಿಲ್ ಅನ್ನ ಪಾರ್ಲಿಮೆಂಟ್ ಅಲ್ಲಿ, ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿಯಲ್ಲಿ ಮಾಡಿದಾಗ ಅದನ್ನ ಸೋಲಿಸ್ಲಿಕ್ಕಾಗಿ ಇಡೀ ದೇಶದಾದ್ಯಂತ, ಬರೀ ದೆಹಲಿಯೊಂದರಲ್ಲೇ ದೇಶದಾದ್ಯಂತ ಸಭೆಗಳನ್ನು ಮಾಡಿದ್ದಾರೆ. ಅಂಬೇಡ್ಕರ್ ಶವ ಮೆರವಣಿಗೆ ಮಾಡಿದ್ದಾರೆ. ಅಂಬೇಡ್ಕರ್ ಬದುಕಿದ್ರು ಅಂಬೇಡ್ಕರ್ ಶವ ಮೆರವಣಿಗೆ ಮಾಡಿದ್ದಾರೆ. ಅಂಬೇಡ್ಕರ್ ಸುಟ್ಟಿದ್ದಾರೆ. ಇಂತಹ ಜನಗಳು ಇವತ್ತು ಅಂಬೇಡ್ಕರ್ ಫ್ಯಾಷನ್ ಆಗಿದ್ದಾರೆ ಅಂತ ಹೇಳ್ತಿದ್ದಾರೆ. ಅಂಬೇಡ್ಕರ್ ಪ್ಯಾಷನ್ ಆಗಿದ್ದಾರೆ, ಅಂಬೇಡ್ಕರ್ ಎಮೋಷನ್ ಆಗಿದ್ದಾರೆ, ಅಂಬೇಡ್ಕರ್ ಇವರ ಅಗ್ರೆಷನ್ ಆಗಿದ್ದಾರೆ. ಆ ಹಿಂದೂ ಕೋಡ್ ಬಿಲ್ ಅನ್ನ ಕಾಂಗ್ರೆಸ್ನೊಳಗಿನವ್ರನ್ನ ಕಾಂಗ್ರೆಸ್ನವ್ರನ್ನ ಸೇರಿಸ್ಕೊಂಡು ಆ ಹಿಂದೂ ಕೋಡ್ ಬಿಲ್ ಅನ್ನು ಸೋಲಿಸಿದ್ರು. ಈ ಹೆದರಿಕೆಯಿಂದ ಅಂಬೇಡ್ಕರ್ ಹೆಸರನ್ನ ಮುಚ್ಚಿ ಹಾಕೋದು ಅಂತ ಇತ್ತು. ಆದ್ರೆ ಈ ಅಂಬೇಡ್ಕರ್ ಪ್ಯಾಷನ್, ಎಮೋಷನ್ ಮತ್ತು ಅಗ್ರೆಷನ್ ನ ಉಳಿಸ್ಕೊಂಡ ದಲಿತರು 90ರ ದಶಕದವರೆಗೂ ಅಂಬೇಡ್ಕರ್ನ ಎದೆಯಲ್ಲಿ ಉರಿಯಿಂದ ಕಾಯ್ದುಕೊಂಡಿದ್ದಾರೆ. ತಮ್ಮ ಎಲುಬನ್ನ ದೀಪ ಮಾಡಿ ಅಂಬೇಡ್ಕರ್ನ ಕಾಯ್ಕೊಂಡು ಬಂದಿದ್ದಾರೆ. ಆ 90ರ ನಂತರ ಏನು ಈ ಲಿಬರಲೈಸೇಷನ್ ಯುಗ, ಈ ಹಿಂದುತ್ವದ ಯುಗ ಸುದ್ದಾಯ್ತು, ಭಾರತದ ಎಲ್ಲರಿಗೂ ಈ ಒಂದು ಅಂಬೇಡ್ಕರ್ ಮಹತ್ವ ಅರ್ಥ ಆಗ್ತಾ ಇದೆ. ಹಾಗಾಗಿ ಅಂಬೇಡ್ಕರ್ ಬರೀ ಫ್ಯಾಷನ್ ಅಲ್ಲ, ಅಂಬೇಡ್ಕರ್ ನಮಗೆ ಒಂದು ಎಮೋಷನ್, ನಮಗೆ ಒಂದು ಪ್ಯಾಷನ್, ಒಂದು ಅಗ್ರೆಷನ್. ಆ ಅಗ್ರೆಷನ್ ಎಂತ ಅಗ್ರೆಷನ್ ಅಂದ್ರೆ ಇವರ ಕೊರಳುಪಟ್ಟಿ ಹಿಡಿದೋದನ್ನ ಕೇಳ್ತಾ ಇದೆ, ಅದನ್ನ ಇವರಿಗೆ ಸಹಿಸಿಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಇವ್ರು ಏನ್ ಮಾಡಿದ್ರು, 84ರಲ್ಲಿ ಇವರು ರಾಮ ಜನ್ಮಭೂಮಿ ಚಳವಳಿಯನ್ನ ಶುರು ಮಾಡೋದಕ್ಕಿಂತ ಮುಂಚೆ ಮಾಡಿದ ಒಂದು ದೊಡ್ಡ ಹಿಂಸೆ ಗುಜರಾತ್ನಲ್ಲಿ, ಅದು 2002ಕ್ಕಿಂತ ಮುಂಚೆ ಮತ್ತು ಬಾಬ್ರಿ ವಿನಾಶಕ್ಕಿಂತ ಮುಂಚೆ ಅವ್ರು ಮಾಡಿದ್ದು ರಿಸರ್ವೇಶನ್ ವಿರುದ್ಧ ದೊಡ್ಡ ಚಳವಳಿ. ಗುಜರಾತ್ನಲ್ಲಿ ಸಾವಿರಾರು ಸಂಖ್ಯೆಯ ದಲಿತರ ಕೇರಿಗಳನ್ನು ಸುಟ್ಟು ದಲಿತರ ಮಾರಣವನ್ನು ಮಾಡಿದ್ದಾರೆ ರಿಸರ್ವೇಶನ್ ಅಲ್ಲಿ. ಕ್ರೋನಾಲಜಿ ದೇಖಿಯೇ, ಅಂಬೇಡ್ಕರ್ ಅಂದ್ರೆ ಯಾಕೆ ಹೆದರಿಕೆ ಅವ್ರಿಗೆ? ಇಷ್ಟೆಲ್ಲ ಮಾಡಿದ್ರು ಕೂಡ ಅಂಬೇಡ್ಕರ್ನ ಒಂದು ಫ್ಯಾಷನ್ ಆಗೋದು, ಒಂದು ಪ್ಯಾಷನ್ ಆಗೋದು, ಒಂದು ಎಮೋಷನ್ ಆಗೋದು, ಒಂದು ಅಗ್ರೆಷನ್ ಆಗೋದನ್ನ ಇವ್ರಿಗೆ ತಳ್ಳಿಕ್ಕಾಗಿಲ್ಲ. ಎಲ್ಲಿವರೆಗೆ ತಳ್ಳಿಕ್ಕಾಗ್ಲಿಲ್ಲ? ಭೀಮಾ ಕೋರೆಗಾಂವ್, ಭೀಮಾ ಕೋರೆಗಾಂವ್ ಎಲ್ಲ ದಲಿತರ ಸಂಕೇತ, ದಲಿತರ ಸ್ವಾಭಿಮಾನದ ಸಂಕೇತ. ಪ್ರತಿ ವರ್ಷವೂ ಲಕ್ಷಾಂತರ ಜನ ಆ ವಿಜಯ ಸ್ತಂಭಕ್ಕೆ ಹೋಗಿ ಮಾಡುವಾಗ 2017ರಲ್ಲಿ ಅಲ್ಲಿ ಅದರ ಮೇಲೆ ಅಲ್ಲಿ ಲಕ್ಷಾಂತರ ಜನ ಏನು ಕಾರ್ಯಕರ್ತರು ಅಲ್ಲಿ ಹೋಗಿದ್ರು, ಅವರ ಮೇಲೆ RSSನ ಪಡೆಗಳು ಹಲ್ಲೆ ಮಾಡಿ ಹಿಂಸೆ ನಡೆಸಿದ್ರು. ಆ ಹಿಂಸೆಯನ್ನ ಮತ್ತೊಂದು ಪುಣೆಯಲ್ಲಿ ನಡೀತಿದ್ದ ಒಂದು ಸಭೆಗೆ ಕಟ್ಟಿ, ಆ ಸಭೆಯಲ್ಲಿ ಭಾಗವಹಿಸಿಲ್ಲದ ಆದರೆ ದಲಿತರು ಮತ್ತು ಹಿಂದುಳಿದ ವರ್ಗದವರ ಪರವಾಗಿ ಬಹಳ ಅಗ್ರೆಸಿವ್ ಆಗಿ ಹೋರಾಟ ಮಾಡುವಂತ 15 ಹೋರಾಟಗಾರರನ್ನ, 16 ಹೋರಾಟಗಾರರನ್ನ ಯೂಪಾ ಕಾಯ್ದೆ ಅಡಿ ಇವರು ಮಾವೋವಾದಿಗಳು ಅಂತ ಹೇಳಿ ಭೀಮಾ ಕೋರೆಗಾಂವ್ ಕೇಸಲ್ಲಿ ಯೂಪಾ ಕಾಯ್ದೆ ಅಡಿ ಬಂಧಿಸಿದ್ರು. ಯಾವುದೇ ಚಾರ್ಜ್ ಶೀಟ್ ಇಲ್ಲ, ಯಾವುದೇ FIR ಇಲ್ಲದೆ ಯೂಪಾ ಕಾಯ್ದೆ ಅಡಿ ಬಂಧಿಸಿದ್ರು. ಅಷ್ಟು ಸಾಕಾಗದೆ ಕ್ರೋನಾಲಜಿ ದೇಖಿಯೇ, 2019ರಲ್ಲಿ ಯೂಪಾವನ್ನ ತಿದ್ದಿದ್ರು. ಯೂಪಾ ಅಲ್ಲಿವರೆಗೆ ಸಂಘಟನೆಗಳ ಮೇಲೆ ಮಾತ್ರ ಹಾಕ್ಬೋದಿತ್ತು, ಆದ್ರೆ ಯೂಪಾ ಅದನ್ನ ವ್ಯಕ್ತಿಗಳ ಮೇಲೂ ಹಾಕ್ಬೋದು ಅಂತ ಹೇಳಿ ಹಾಕಿ ಆ ವ್ಯಕ್ತಿಗಳ ಮೇಲೆ 2019ರಲ್ಲಿ ತಿದ್ದುಪಡಿ ಆದ ತಕ್ಷಣ ಇಬ್ಬರನ್ನ, ಮತ್ತೆ ಇಬ್ಬರನ್ನ ಭೀಮಾ ಕೋರೆಗಾಂವ್ ಕೇಸಲ್ಲಿ, ಅದರಲ್ಲಿ ಒಬ್ರು ಅಂಬೇಡ್ಕರ್ ಮೊಮ್ಮಗ ಆನಂದ್ ತೇಲ್ತುಂಬಡೆ ಅವರನ್ನ ಯೂಪಾ ಕಾಯ್ದೆ ಅಡಿಯಲ್ಲಿ ವ್ಯಕ್ತಿಯಾಗಿ ಬಂಧಿಸಿದ ಮೊದಲ ಕೇಸು. ಕ್ರೋನಾಲಜಿ ದೇಖಿಯೇ. ಈ ಅಮಿತ್ ಶಾನ ಅಂಬೇಡ್ಕರ್ನ ಫ್ಯಾಷನ್ನ ಹಿಂದೆ Ambedkar emotion, Ambedkar passion, Ambedkar aggression ನ ಹೆದರಿಕೆ ಇದೆ. ಅದಕ್ಕಾಗಿ ಆ ಸ್ಲಿಪ್ ಆಫ್ the tongue ಆಗಿದೆ. ನಾವು ಯಾವತ್ತೂ ಅಂಬೇಡ್ಕರ್ ಬೋಧಿಸಿದ ಆ ಪ್ಯಾಷನ್, ಎಮೋಷನ್, ಅಗ್ರೆಷನ್ ಬಿಡೋದಿಲ್ಲ. ಇಂಥವರನ್ನ ಕೆಳಗಿಳಿಸಿಯೇ ಸಿದ್ಧ. ಇವತ್ತು ನೀವು ಒಂದಷ್ಟು ವೋಟ್ಗಳನ್ನ ತಕೊಂಡು ಗೆದ್ದು ಈ ರೀತಿಯ ಸ್ಲಿಪ್ ಆಫ್ the tongue ಇದ್ದಾರೆ, ನಿಮ್ಮ ಮನಸ್ಸಿನ ಸ್ಥಿತಿ ಹೊರಗೆ ಬಂದಿದೆ. ಇದನ್ನ ನೀವು ಎಷ್ಟು ಮುಚ್ಚಿಟ್ಟುಕೊಳ್ಳಿಕ್ಕೆ ಪ್ರಯತ್ನ ಪಟ್ಟರು ಸಾಧ್ಯ ಆಗೋದಿಲ್ಲ. ನಿಮ್ಮ ವಿರುದ್ಧ ನಾವು ಎಷ್ಟೆಲ್ಲ ಶಕ್ತಿಯನ್ನು ಹಾಕಿ ಹೋರಾಟ ಮಾಡ್ತೇವೆ ಅಂತ ಇವತ್ತು ನಾವು ಒಂದು ಸಂಕಲ್ಪವನ್ನು ತೊಟ್ಟು ಈ ಪ್ರತಿಭಟನಾ ಸಭೆಯನ್ನು ಮಾಡ್ತಿದ್ದೇವೆ. ಮತ್ತು ಇವತ್ತಿನ ಪ್ರತಿಭಟನಾ ಸಭೆ ಮಹತ್ವದ್ದು, ಯಾಕಂದ್ರೆ 25ಕ್ಕೆ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್.